ಸರ್, ಈಗ ಬೇರೆ ಬೇರೆ ನಾವು ಇವತ್ತಿನ ಏನು ಪ್ರಪಂಚದಲ್ಲಿ ನೋಡ್ತಾ ಇರುವಂಥದ್ದು ಬೇರೆ ಬೇರೆ ಏನೇ ಒಂದು ಮಾಡಬೇಕಂದ್ರೂ ಕೂಡ ಸರ್, ಈ ಹೋಮ ಹವನ ಮತ್ತು ಈ ಬೇರೆ ಯೋಗ ಆಗಿರ್ಬೋದು ಅಥವಾ ರೇಖಿ ವಿದ್ಯೆ ಅಂತೇಳಿ, ಮತ್ತೊಂದು ನಾನು ಇತ್ತೀಚೆಗೆ ನೋಡಿದಂಥದ್ದು ಸರ್, ರಾಜ್ಯದ ಬೇರೆ ಬೇರೆ ಭಾಳ ದೂರದಿಂದ ಬಡವರು ಬರ್ತಾರೆ, ಮನಿ is happiness ಅಂತೇಳಿ ಆ ಕಾರ್ಯಕ್ರಮದ ಬಗ್ಗೆ ನಾವು ದೂರ ಅಂತದಲ್ಲ. ಸೊ ಒಂದು ಅವೇರ್ನೆಸ್ ಆಗಲಿ ಅಂತೇಳಿ ಎಲ್ಲದಕ್ಕೂ ಕೂಡ ಹಣ ಇಲ್ಲದೆ ಯಾವುದು ಕೂಡ ಒಳಗಡೆ ಕೂಡ ಸೇರಿಸೋದೇ ಇಲ್ಲ. ಒಂದು 5,000 ಅಥವಾ 10,000 ಈ ರೀತಿ ಫೀಸ್ಗಳು ತೊಗೊಳ್ಳೋವಂಥದ್ದು. ಮತ್ತು ಅಲ್ಲೊಂದು ಮಣಿಗಳು ಕೊಡ್ತಾರೆ ಸರ್, ಆ ಮಣಿ ಧಾರಣೆ ಮಾಡಿದ್ರೆ ನಿಮಗೆ ಹಣ ಸಿಗುತ್ತೆ, ಆರೋಗ್ಯ ಸಿಗುತ್ತೆ, ಬೇರೆ ಬೇರೆ ಏನೇನೋ ಆಮಿಷಗಳಿರುತ್ತೆ. ಸೊ ಈ ಎಲ್ಲವೂ ಕೂಡ ಸಹಜ ಯೋಗದಲ್ಲಿ ಯಾವುದೇ ದುಡ್ಡು ಇಲ್ಲದೆ ಎಲ್ಲವೂ ಕೂಡ ಸಿಗುತ್ತೆ ಅಂತ ತಾವು ಹೇಳ್ತಾ ಇರುವಂಥದ್ದು ನಿಜಕ್ಕೂ ಆಶ್ಚರ್ಯ ಅನಿಸುತ್ತೆ ಸರ್. ಅದ್ರ ಬಗ್ಗೆ ತಾವು ಹೇಳೋದಾದರೆ.
ಏನಾಯಿತು ಅಂತಂದರೆ, ಇದು ಒಂದು ಮಾರ್ಕೆಟ್ ಆದಂಗೆ ಆಗೋಗ್ಬಿಟ್ಟಿದೆ, ಕಮರ್ಷಿಯಲ್ ಮಾರ್ಕೆಟ್ ಯೋಗ ಅನ್ನೋದು. ಗೊತ್ತಾಯ್ತಲ್ಲ? ನಿನಗೆ ಯೋಗ ಹೇಳ್ಕೊಡ್ತೀನಿ, ಒಂದು ಮಣಿ ಕೊಡ್ತೀನಿ, ಇದರಿಂದ ಗುಣ ಆಗುತ್ತೆ, ನೀನು ನನ್ನ ಹತ್ರ ಬಾ, ನನಗೆ 4,000 ಕೊಡು, 10,000 ಕೊಡು, ಈ ಥರ ಜನಗಳು ಪೀಡಿಸ್ತಾರೆ. ಇದನ್ನು ನೋಡಿಯೇ ಶ್ರೀಮಾತಾಜಿ ನಿರ್ಮಲಾ ದೇವಿಯವರು ಇಂಗ್ಲೆಂಡಿಗೆ ಹೋದಾಗ ಈ ಥರ ಜನಗಳನ್ನು ಎಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಇದನ್ನು ಇಷ್ಟು ಸುಲಭವಾಗಿ ನಮಗೆಲ್ಲರಿಗೂ ಸಿಗುವಾಗೆ ಹೇಳಿದರು. ಆವಾಗ ನಮ್ಗಳಿಗೂ ಅವರ ಯಾರ್ಯಾರು ಅವ್ರ ಫಾಲೋಯರ್ಸ್ ಇದ್ದೀವಿ ಅವ್ರುಗಳಿಗೆಲ್ಲರಿಗೂ ಹೇಳಿದ್ದಾರೆ, ಒಬ್ಬರೂ ಸಹ ಯಾರಿಂದಲೂ ಒಂದು ಪೈಸಾ ತಗೊಳ್ಳೋ ಹಂಗಿಲ್ಲ, ಇದು ಅತ್ಯಂತ ಸುಲಭವಾಗಿ ಅವರಿಗೆ ಸಿಗಬೇಕು, ಗೊತ್ತಾಯ್ತಲ್ಲ? ಇದಕ್ಕೆ ಯಾರಿಂದಲೂ ಒಂದು ನಯ ಪೈಸಾ ತಗೊಳ್ಳೋಂಗಿಲ್ಲ, ಇದು ಶುಲ್ಕರಹಿತವಾದಂಥ ಯೋಗ ನಿಮಗೆ ಸಿಗ್ತಾ ಇರೋದು. ಅದರಿಂದ ನಾವು ಕೇಳ್ಕೊಳ್ಳೋದೇನು ಅಂದರೆ, ಇದನ್ನು ಉಪಯೋಗ ಮಾಡ್ಕೊಳ್ಳಿ, ಇದು ನಿಮ್ಗೆ ಖಂಡಿತ ಉಪಯೋಗ ಆಗತ್ತೆ. ಇದನ್ನು ಉಪಯೋಗ ಮಾಡ್ಕೊಳ್ಳೋದ್ರಿಂದ ನೀವು 4 ಜನಕ್ಕೆ ಹೇಳ್ಬೋದು, ಗೊತ್ತಾಯ್ತಲ್ಲ? ನೀವೇ ಗುರುಗಳು ಆಗ್ಬೋದು, ಗೊತ್ತಾಯ್ತಲ್ಲ? ಅದನ್ನು ಹೇಳ್ಕೊಡ್ತಾರೆ. ಇವಾಗ ನಾವು ಯಾವ ಯೋಗ ಇಲ್ಲಿ ಬಂದಾಗ I am my own guru ಅಂತ ಹೇಳ್ಕೊಡ್ತೀವಿ. ನನಗೆ ನಾನೇ ಗುರು ಆಗಿದ್ದೇನೆ ಅಂದರೆ ನಾವು ಕುಂಡಲಿನಿ ಶಕ್ತಿ ಬರ್ತಿದ್ದಾಗಲೇ ನಿಮಗೆ ಆ ಶಕ್ತಿ ಬರುತ್ತೆ. ಅದರಿಂದ ಯಾವಾಗ ಶಕ್ತಿ ಬರುತ್ತೋ ಎಲ್ಲ ನಮ್ಮಲ್ಲಿ ಏನೇನು ಆಗ್ತಾ ಇದೆ ನೋಡಿ. ನಮ್ಗೆ ಯಾರಿಗಲ್ಲಿ ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಯಾರಿಗಾರು ಏನಾದ್ರು ತೊಂದರೆ ಇರ್ಬೋದು, ಅಥವಾ ಅವೆಲ್ಲ ನಮ್ಮ ಈ ಬೆರಳುಗಳಿದೆಯಲ್ಲ, ಎಲ್ಲ ಬೆರಳು ಒಂದೊಂದು ಆ್ಯಂಟೆನಾ ಇದ್ದಂಗೆ. ಅದರೊಳಗಡೆ ನೀವು ಯಾವಾಗ ನೀವು ಯೋಗ ಮಾಡಿ ಅದ್ರ ಜೊತೆ ಕನೆಕ್ಟ್ ಆಗಿರ್ತೀರ ಭಗವಂತನ ಜೊತೆಗೆ, ಹಂಗೆ ಮಾಡಿ ಕೂತ್ಕೊಳ್ತಿದ್ದಾಗಲೇ ನಿಮ್ಮಲ್ಲಿ ಏನು ತೊಂದರೆ ಇದೆ ಏನು ಅನ್ನೋದು, ಇನ್ನೊಬ್ಬರಲ್ಲಿ ಏನು ತೊಂದರೆ ಇದೆ ಅನ್ನೋದು ಸಹಿತ ಗೊತ್ತಾಗ್ತಾ ಬರುತ್ತೆ. ಫಾರ್ ಎಕ್ಸಾಂಪಲ್, ಈ ಎರಡು ಕಿರುಬೆರಳಿದೆಯಲ್ಲ, ಆ ಕಿರುಬೆರಳಲ್ಲಿ ನಿಮಗೆ ಚುಚ್ಚದಂಗೆ ಆಗೋದು ಅಥವಾ ಏನಾದ್ರು ಇದು ಆಗ್ತಾ ಇರೋದು ಗೊತ್ತಾಗ್ತು ಅಂತಂದರೆ ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ. ನಿಮ್ಮಲ್ಲೇ ಹಾರ್ಟ್ ಪ್ರಾಬ್ಲಮ್ ಕೂತ್ಕೊಂಡಿರ್ತೀರ, ನಿಮಗೆ ಇದರೊಳಗೆ ನೋಡ್ಕೊಳ್ತಾ ಇರ್ತೀರ ನನಗೆ ಏನು ಪ್ರಾಬ್ಲಮ್ ಇದೆ ಅಂತ. ಈ ಕಿರುಬೆರಳಲ್ಲಿ ಏನೋ ಪ್ರಾಬ್ಲಮ್ ಆದರೆ ನನಗೆ ಹಾರ್ಟ್ ಪ್ರಾಬ್ಲಮ್ನಲ್ಲಿ ತೊಂದರೆ ಇದೆ, ಗೊತ್ತಾಯ್ತಲ್ಲ? ಇದ್ರೊಳಗಡೆ ಏನಾಯಿತು ಅಂತಂದರೆ ನನಗೆ ಲಿವರ್ನಲ್ಲಿ ಪ್ರಾಬ್ಲಮ್ ಇದೆ. ಈ ಥರ ಒಂದೊಂದು ಒಂದೊಂದು, ಗೊತ್ತಾಯ್ತಲ್ಲ?
ಪ್ರತಿಯೊಂದು ಬೆರಳಿಗೂ ಇದೆಯಾ ಸರ್ ಅದು?
ಒಂದೊಂದು ಬೆರಳಿಗೂ ಇದೆ, ಗೊತ್ತಾಯ್ತಲ್ಲ?
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಮುಂದಕ್ಕೆ ಬರುತ್ತೆ ನಿಮಗೆ, ಸಹಜಯೋಗದಲ್ಲಿ ಕಲ್ತ್ಕೋಬೋದು. ನೀವು ಯಾವಾಗ ಅಂತಂದರೆ ಅದ್ರ ಜೊತೆಗೆ ಕಂಪ್ಲೀಟಾಗಿ ಕನೆಕ್ಟ್ ಆದಾಗ ನಿಮಗೆ ಆ ಯೋಗ ಎಲ್ಲ ಪ್ರತಿಯೊಂದು ಗೊತ್ತಾಗ್ತಾ ಬರುತ್ತೆ, ನಿಮಗೆ ಗೊತ್ತಾಗ್ತಾ ಬರುತ್ತೆ, ಗೊತ್ತಾಯ್ತಲ್ಲ?
ಹ್ಞೂ ಹ್ಞೂ
ಎಷ್ಟೆಷ್ಟು ಪ್ರಾಬ್ಲಮ್ ಇದೆ, ಅದನ್ನು ಯಾವ ಥರ ನಾವು ಸರಿ ಮಾಡ್ಕೋಬೋದು ಅನ್ನೋದೆಲ್ಲದು ನಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ತಾ ಬರುತ್ತೆ.
ಹ್ಞೂ ಹ್ಞೂ.
ಇಷ್ಟು ಚೆನ್ನಾಗಿ.
ಸರ್, ತಾವು ಎಕ್ಸ್ಪ್ಲೇನ್ ಮಾಡ್ಬೋದಾ ಸರ್? ಈಗ ಕಿರು ಬೆರಳು ಹೇಳಿದ್ರಿ ಮತ್ತು ಹೆಬ್ಬೆರಳು ಹೇಳಿದ್ರಿ, ಹಾಗೆ ಇನ್ನು ಮಿಕ್ಕ ಬೆರಳುಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ.
ಇದು ಮಧ್ಯದಲ್ಲಿದೆಯಲ್ಲ, ಇದು ಮಧ್ಯದ ಬೆರಳು ನಮ್ಮ ಜಠರ ಸ್ಥಾನ ಅಂತ ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ
ನಮ್ಮ ಹೊಟ್ಟೆನಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಅದು ತೋರಿಸ್ತಾ ಬರುತ್ತೆ. ಲೆಫ್ಟ್ ಸೈಡ್ ಹೊಟ್ಟೆನಲ್ಲಿ ನಿಮಗೆ ಪ್ರಾಬ್ಲಮ್ ಇದೆ, ರೈಟ್ ಸೈಡ್ ಹೊಟ್ಟೆನಲ್ಲಿ ಪ್ರಾಬ್ಲಮ್ ಇದೆ, ಅದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ ಅದನ್ನು ಸಹಿತ ತೋರಿಸಿದ್ದಾರೆ, ಇದ್ರೊಳಗಡೆ ಇದೆ, ಗೊತ್ತಾಯ್ತಲ್ಲ.
ಹ್ಞೂ
ಇದು ಹೆಬ್ಬೆರಳಿಂದ ನಾನು ಹೇಳಿದೆ ಸ್ವಾಧಿಷ್ಠಾನ, ಗೊತ್ತಾಯ್ತಲ್ಲ.
ಹ್ಞೂ.
ನಿಮಗೆ ಅಹಂಕಾರ ಆಗಲಿ ಅಥವಾ ಡಿಪ್ರೆಷನ್ ಆಗಲಿ ಈ ಥರದಲ್ಲಿ ನಾವು ಹೋಗ್ತಾ ಇರ್ತೀವಿ, ನಮ್ಗೆ ಏನು ಮಾಡೋಕ್ಕೆ ತೋಚಲ್ಲ. ಅದ್ರೊಳಗೆ ನೋಡಿ ಈ ಥರ ಪ್ರಾಬ್ಲಮ್ ಇದೆ ನಿನಗೆ, ನಿನಗೆ ಅಹಂಕಾರದಿಂದ ಮೆರಿತಾ ಇದೆಯಾ, ನೀನು ಸರಿ ಮಾಡ್ಕೋಬೇಕು, ಇಲ್ಲ ನಿನ್ಗೆ ಡಿಪ್ರೆಷನ್ ಇದೆ ಅದನ್ನು ಸರಿ ಮಾಡ್ಕೋಬೇಕು, ಅದೆಲ್ಲ ಗೊತ್ತಾಗ್ತಾ ಬರುತ್ತೆ. ಸರಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಗೊತ್ತಾಗತ್ತೆ, ಗೊತ್ತಾಯ್ತಲ್ಲ. ಇದಾಯಿತು ಇದಾಯಿತು, ಗೊತ್ತಾಯ್ತಲ್ಲ.
ತೋರ್ ಬೆರಳು ಸರ್.
ಇದು ತೋರ್ಬೆರಳು. ತೋರ್ಬೆರಳು ಇದೆಯಲ್ಲ, ವಿಶುದ್ಧಿ ಚಕ್ರ
ಇಲ್ಲಿ ಸಿಂಪ್ಟಮ್ಸ್ ತೋರಿಸುತ್ತಾ ಸರ್?
ತೋರ್ಸತ್ತೆ, ಚುಚ್ಚುದಂಗೆ ಆಗತ್ತೆ, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ
ನಮ್ಮಲ್ಲಿ ಏನು ಪ್ರಾಬ್ಲಮ್ ಇದೆ, ನನಗೆ ಸರಿಯಾಗಿ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಇಟ್ಕೊಳ್ಳಿ, ಕನೆಕ್ಟ್ ಆಗ್ತಾ ಇಲ್ಲ, ಯಾಕೆ ಕನೆಕ್ಟ್ ಆಗ್ತಾ ಇಲ್ಲ ಅಂತಂದರೆ ನಿನಗೆ ಇಲ್ಲಿ ಗೊತ್ತಾಗ್ತಾ ಬರುತ್ತೆ, ಇಲ್ಲಿ ಚುಚ್ಚುತ್ತಾ ಇರುತ್ತೆ, ಇದನ್ನು ಸರಿ ಮಾಡ್ಕೊ, ಆಟೋಮೆಟಿಕಾಗಿ ನಾನು ಮೇಲೆ ಹೋಗ್ತೀನಿ ಅಂತ ಅದು ಹೇಳ್ದಂಗೆ ಕುಂಡಲಿನಿ ಶಕ್ತಿ, ಗೊತ್ತಾಯ್ತಲ್ಲ.
ಹ್ಞೂ
ಇದು ಎರಡು ತೋರ್ಬೆರಳುಗಳಿದೆಯಲ್ಲ, ತೋರ್ಬೆರಳುಗಳು ಇದು ವಿಶುದ್ಧಿ ಚಕ್ರ ಅಂತ ಅಂದ್ಬಿಟ್ಟು.
ಹ್ಞೂ
ವಿಶುದ್ಧಿ ಚಕ್ರದಲ್ಲಿ ನಮಗೆ ಏನು ಪ್ರಾಬ್ಲಮ್ ಅಂತಂದರೆ ಕ್ಷಮಿಸೋದು ಇಲ್ಲದೆ ಇದ್ದಾಗ ಈ ಆಜ್ಞಾಚಕ್ರ, ವಿಶುದ್ಧಿ ಚಕ್ರ. ವಿಶುದ್ಧಿ ಚಕ್ರ ನಮ್ಮನ್ನು, ಅದೊಂದು ವಿಶುದ್ಧಿ ಅಂತಂದರೆ ಆ್ಯಕ್ಚುಲಿ ಒಂದು ಫಿಲ್ಟರ್ ಇದ್ದಂಗೆ, ಗೊತ್ತಾಯ್ತಲ್ಲ. ನಮ್ಮ ದೇಹ ಇದೆಯಲ್ಲ, ದೇಹ ನೋಡಿ ಹಿಂಗೆ ಒಂದು ಫಿಲ್ಟರ್ ಅಂದರೆ ಒಂದು ಲಾಲಿ ಫನಲ್ ಇದೆಯಲ್ಲ, ಒಂದು ಫನಲ್ ಜ್ಞಾಪಿಸ್ಕೊಳ್ಳಿ. ಒಂದು ಫನಲ್ಲು ಹಿಂಗೆ ದೊಡ್ಡದಾಗಿರುತ್ತೆ, ಕೆಳಗಡೆ ಹೋಗ್ಬೇಕಾದ್ರೆ ಒಂದು ಉದ್ದಕ್ಕೆ ಬರುತ್ತೆ ಔಟ್ಲೆಟ್, ಇನ್ಲೆಟ್ನಲ್ಲಿ ದೊಡ್ಡದಾಗಿರುತ್ತೆ. ಹಾಗೆ ನಮ್ಮ ಬಾಡಿ ಹಿಂಗೆ ನೋಡ್ಕೊಳ್ಳಿ, ಇದು ಬಂದು ಇದು ಫನಲ್ನ ರಿವರ್ಸ್ ಮಾಡಿ ಇಟ್ಟಿದ್ವಿ ಅಂತ ಇಟ್ಕೊಳ್ಳಿ, ಅಲ್ಲಿಂದ ಅದು ಔಟ್ಲೆಟ್. ಅದು ಹೆಂಗಿದೆ ಅಂದರೆ ಈ ಆಜ್ಞಾಚಕ್ರದೊಳಗಡೆ ಹೋಗಬೇಕಾದ್ರೆ ಆಜ್ಞಾಚಕ್ರ is nothing but ಒಂದು ಫೈನ್ ಚಾನಲ್ಲು, ಅಂದರೆ ಒಂದು ಕೂದಲು ಎಳೆಗಿಂತಲೂ ಸೂಕ್ಷ್ಮವಾದಂಥ ಒಂದು ಚಾನಲ್ ಇದೆ. ಆ ಚಾನಲ್ ಮುಖಾಂತರ ನಾವು ಹೋಗಬೇಕಾಗತ್ತೆ ಕುಂಡಲಿನಿ ಶಕ್ತಿ. ಅದು ಹೋಗಬೇಕು ಅಂತಂದರೆ ನಮ್ಮಲ್ಲಿ ಏನೇನು ಮನಸ್ಸಲ್ಲಿ ಇಟ್ಕೊಂಡಿರ್ತೀವೋ ಅವೆಲ್ಲದು ಕಂಪ್ಲೀಟಾಗಿ ಫಿಲ್ಟ್ರಾಗಿ ಕೆಳಗಡೆ ಬೀಳಬೇಕು. ಅದು ಬೀಳಬೇಕು ಅಂತಂದರೆ ಇಲ್ಲಿ ಒಂದು ಫಿಲ್ಟ್ರ್ ಇದೆ ಅಂತ ಇಟ್ಕೊಳ್ಳಿ, ಅದನ್ನೇ ವಿಶುದ್ಧಿ. ವಿಶುದ್ಧಿ ಅಂತಂದರೆ ಶುದ್ಧಿ ಮಾಡೋದು. ಅಲ್ಲಿನ ಶುದ್ಧ ಚಿತ್ತ ಮಾತ್ರ ಮೇಲ್ಗಡೆ ಹೋಗುವಾಗೆ ನೋಡ್ಕೊಳ್ಳುತ್ತೆ. ಅಂದ್ರೇನು, ನಮಗೆ ಅಟ್ಯಾಚ್ಮೆಂಟ್ಸ್ ಅಂತ ಹೇಳ್ತೀವಿ. ಅಟ್ಯಾಚ್ಮೆಂಟ್ಸ್ ಅಂದ್ರೇನು, ನಮ್ಮ ಹೆಂಡತಿ, ಮಕ್ಕಳು, ನನ್ನ ಪೊಸಿಷನ್ನು ಇವೆಲ್ಲದನ್ನು ಇಟ್ಕೊಂಡು ನಾವೆಲ್ಲವನ್ನು ಇಟ್ಕೊಂಡು ನಾವು ಹೋಗೋಕ್ಕಾಗಲ್ಲ. ಇಲ್ಲಿ ಯಾವ ಕೂತ್ಕೊಂಡಾಗ ಅವೆಲ್ಲ ಆಟೋಮೆಟಿಕ್ಕಾಗಿ ಡಿಟ್ಯಾಚ್ ಆಗ್ತಾ ಬರುತ್ತೆ. ಯಾವಾಗ ಡಿಟ್ಯಾಚ್ ಆಗ್ತೀವಿ, ಕೇವಲ ಶುದ್ಧ ಚಿತ್ತ, ಪ್ಯೂರ್ ಕಾನ್ಷಿಯಸ್ ಅಂತ ಏನು ಹೇಳ್ತೀವಿ, ಅದು ಮಾತ್ರ ಆಜ್ಞಾಚಕ್ರದಿಂದ ಮೇಲ್ಗಡೆ ಹೋದಾಗ ಇದು ಓಪನ್ ಆಗುತ್ತೆ. ಅದನ್ನು ನಿಮ್ಮ ಚಕ್ರಗಳ ಬಗ್ಗೆ ನಾನು ಹೇಳಬೇಕಾದ್ರೆ ಅದನ್ನು ಇನ್ನೂ ಚೆನ್ನಾಗಿ ಡೀಟೇಲಾಗಿ ಹೇಳ್ತೀವಿ. ನೀವು ಯಾವಾಗ ಕೇಳಿದ್ರಿಂದ ಹೇಳ್ತಾ ಇದ್ದೀನಿ. ಇದು ವಿಶುದ್ಧಿ ಅಂತಂದರೆ ಇದು ವಿಶುದ್ಧಿ ಚಕ್ರ.
ವಿಶುದ್ಧಿ.
ವಿಶುದ್ಧಿ ಚಕ್ರ ಅಂದರೆ ಕುತ್ತಿಗೆ ಹತ್ರ ಇರ್ತಕ್ಕಂಥದ್ದು, ಇದು ನಮ್ಮನ್ನು ನೋಡ್ಕೊಳ್ಳುತ್ತೆ, ಗೊತ್ತಾಯ್ತಲ್ಲ. ಇದು ಆಮೇಲೆ ಇದು ಆಜ್ಞಾ ಚಕ್ರ. ಈ ಎರಡು ರಿಂಗ್ ಫಿಂಗರ್ ಅಂತ ಹೇಳ್ತೀವಲ್ಲ, ಇದು ಆಜ್ಞಾಚಕ್ರ.
Ring finger.
ಆಜ್ಞಾಚಕ್ರ ಅಂತಂದರೆ ನಿಮಗೆ ಯಾರೋ ಪ್ರಾಬ್ಲಮ್ ಕೊಟ್ಟಿರ್ತಾರೆ, ಅವೆಲ್ಲದು ಒಳಗಡೆನೇ ಒದ್ದಾಡ್ತಾ ಇರುತ್ತೆ. ಯಾವಾಗ ನಾವು ಎಲ್ಲರನ್ನೂ ಕ್ಷಮಿಸ್ಬಿಡ್ತೀವಿ ಆವಾಗ ಇದು ಈ ಪ್ಯಾಸೇಜ್ ಓಪನ್ ಆಗುತ್ತೆ, ಆವಾಗ ಆಟೋಮೆಟಿಕಾಗಿ ಕ್ಲಿಯರಾಗಿ ಹೋಗುತ್ತೆ. ಇದು ಯಾವ ಚಕ್ರದಲ್ಲಿ ಪ್ರಾಬ್ಲಮ್ ಇದೆ ಅಂತ ಧ್ಯಾನ ಮಾಡಬೇಕಾದ್ರೆ ಯಾವ ಚಕ್ರದಲ್ಲಿ ಪ್ರಾಬ್ಲಮ್ ಇದೆ ಅಂತ ತೋರಿಸ್ತಾ ಇರುತ್ತೆ. ನೀನು ಇಲ್ಲಿ ತನಕ ಬಂದಿದೀಯಾ, ಇಲ್ಲಿಂದ ಮುಂದಕ್ಕೆ ಹೋಗ್ತಾ ಇಲ್ಲ ಕುಂಡಲಿನಿ ತಾಯಿ, ಯಾಕೆ ಅಂತಂದರೆ ಇಲ್ಲಿ ಪ್ರಾಬ್ಲಮ್ ಇದೆ, ಇದನ್ನು ಸರಿ ಮಾಡ್ಕೊ ಅಂತ. ಅದನ್ನು ಸರಿ ಮಾಡ್ಕೊಳ್ಳೋ ವಿಧಾನಗಳು ನಮ್ಮಲ್ಲಿ ಒಂದೆರಡು ಮೂರು ಇದು ಟ್ರೀಟ್ಮೆಂಟ್ಗಳಿದೆ. ಅದನ್ನು ಮಾಡ್ಕೊಡ್ತಿದ್ದಲ್ಲ ಆಟೋಮೆಟಿಕ್ ಸರಿ ಹೋಗುತ್ತೆ, ಗೊತ್ತಾಯ್ತಲ್ಲ. ಇದೆಲ್ಲ ಮಾಡ್ಕೊಂಡು ಹೋಗೋದು. ಇದೆಲ್ಲ ಇದನ್ನು ಹೇಳಿದ್ನಲ್ಲ ನಿಮಗೆ ಹಾರ್ಟ್ ಚಕ್ರ. ಆಮೇಲೆ ಇಲ್ಲಿ ಮಧ್ಯದಲ್ಲಿ ಇದೆಲ್ಲ ಇದಕ್ಕೆ ಸಹಸ್ರಾರ ಅಂತ, ಇಲ್ಲೂ ಚುಚ್ಚುತ್ತಂಗೆ ಆಗ್ತಾ ಇರುತ್ತೆ. ಸಹಸ್ರಾರ ಇನ್ನು ಓಪನ್ ಆಗಿರಲ್ಲ, ದೇವ್ರ ಜೊತೆಗೆ ನಿಮ್ಮ ಕಾಂಟ್ಯಾಕ್ಟೇ ಬಂದಿರಲ್ಲ. ನೀವು ಏನೇ ಕೆಲಸ ಮಾಡಿ ಅದು ದೇವ್ರ ಜೊತೆಗೆ ಅಂದರೆ ಭಗವಂತನ ಜೊತೆಗೆ ಕಾಂಟ್ಯಾಕ್ಟ್ ಬಂದಾಗ, ಬಂದ ಮೇಲೆ ಏನೇ ಮಾಡಿ ಎಲ್ಲವೂ ನಿಮಗೆ ಸಿದ್ಧಿ ಆಗ್ತಾ ಬರುತ್ತೆ. ಅದು ಯಾವ ಕನೆಕ್ಟ್ ಆಗದಲ್ಲೇ ನೀವು ಏನೇ ಮಾಡಿದ್ರು ಅದೆಲ್ಲದು ಫೇಲ್ಯೂರೇ. ಅದರಿಂದ ಫಸ್ಟು ನಾವು ಭಗವಂತನ ಜೊತೆ ಕನೆಕ್ಟ್ ಆಗೋದನ್ನು ನಾವು ನೋಡ್ಕೋಬೇಕು.
TV 12 Kannada, ಇದು ಕನ್ನಡಿಗರ ಧ್ವನಿ.